ಒಂದು ಅರಣ್ಯದಲ್ಲಿ ದೊಡ್ಡದಾದಂತಹ ಮಾವಿನ ಮರವಿತ್ತು. ಅಲ್ಲಿ ಬಹಳಷ್ಟು ಮಂಗಗಳು ವಾಸ ಮಾಡ್ತಾ ಇದ್ದವು. ಅಡವಿಯಲ್ಲೆಲ್ಲ ಸುತ್ತಾಡಿ ಹಾರಾಡಿ ತಿನ್ನುತ್ತಾ ಉಣ್ಣುತ್ತಾ ನಲಿಯುತ್ತಾ ಇರುವಂತಹ ಮಂಗಗಳು ಮಾವಿನ ಹಣ್ಣನ್ನು ತಿಂದು ಸಂತೋಷದಿಂದ ಇರುತ್ತಿದ್ದವು. ಅವು ಮರದಲ್ಲೇ ಇರುವುದು ಯಾವಾಗೂ. ಆ ಮರದ ಅಡಿಯಲ್ಲಿ ದೊಡ್ಡದಾದಂತಹ ನದಿಯೊಂದು ಹರಿಯುತ್ತಿತ್ತು. ಸುಂದರವಾದಂತಹ ಜುಳುಜುಳು ನಿನಾದದೊಂದಿಗೆ ಹರಿಯತಕ್ಕಂತಹ ನದಿ. ಮೀನುಗಾರನೊಬ್ಬ ದಿನಾಲೂ ಮೀನನ್ನು ಹಿಡಿಯುತ್ತಿದ್ದ. ಇಂತಹ ಸಂದರ್ಭದಲ್ಲಿ ಒಂದು ದಿನ ಮಂಗಗಳೆಲ್ಲವೂ ಸೇರಿದವು. ಮಾವಿನ ಹಣ್ಣನ್ನು ತಿನ್ನುತ್ತಾ ಇದ್ದವು. ಒಂದು ಮಾವಿನ ಹಣ್ಣು ಕೆಂಪು ಕೆಂಪಾಗಿ ದೊಡ್ಡದಾಗಿ, ಈಗ ನಾವು ಸಾಮಾನ್ಯವಾಗಿ ಮಲ್ಲಿಕಾ ಹಣ್ಣು ಅಂತ ಹೇಳ್ತೇವಲ್ಲ, ಅಂತಹ ಹಣ್ಣು ನದಿಯಲ್ಲಿ ಬಿತ್ತು. ಆಗ ಆ ಮೀನುಗಾರನಿಗೆ ತನ್ನ ಮೀನಿನ ಜೊತೆಯಲ್ಲಿ ಈ ಮಾವಿನ ಹಣ್ಣು ಸಿಗುತ್ತದೆ. ಅವನಿಗೆ ಆಶ್ಚರ್ಯ, ಅಯ್ಯೋ ಇದ್ಯಾವ ಹಣ್ಣು, ಎಷ್ಟು ಸುಂದರವಾಗಿದೆ, ನನ್ನ ಮೀನಿನ ಜೊತೆಯಲ್ಲಿ ದೊರಕಿತು ಎಂಬುದಾಗಿ ತಿಳಿದು ತನ್ನ ಆತ್ಮೀಯ ಮಿತ್ರನೊಬ್ಬನಲ್ಲಿಗೆ ಹೋಗಿ ಕೇಳಿದ, ನೋಡೋ ಮಿತ್ರ, ಈ ದಿನ ನಾನು ಈ ನದಿಯಲ್ಲಿ ಎಂದಿನಂತೆ ಮೀನನ್ನು ಹಿಡಿಯುವುದಕ್ಕಾಗಿ ಹೋದಾಗ ಈ ಹಣ್ಣು ಮೀನಿನೊಂದಿಗೆ ನನಗೆ ಸಿಕ್ಕಿತು, ಎಷ್ಟು ಸುಂದರವಾಗಿದೆ ನೋಡಿದು, ಯಾವ ಹಣ್ಣು ಇದು ಎಂಬುದಾಗಿ ಕೇಳಿದಾಗ, ತನಗೂ ಇದು ತಿಳಿದಿಲ್ಲ, ಬಹಳ ಸುಂದರವಾಗಿದೆ, ಹಾಗಾಗಿ ನಾವು ನಮ್ಮ ರಾಜನಲ್ಲಿ ಹೋಗಿ ಈ ಹಣ್ಣಿನ ಬಗ್ಗೆ ತೋರಿಸೋಣ ಮತ್ತು ರಾಜನು ನಮಗೆ ಬಹುಮಾನವನ್ನು ಕೂಡ ಕೊಡ್ತಾನೆ, ಮತ್ತು ನಮ್ಮ ಕರ್ತವ್ಯವೂ ಹೌದದು ಅಂತ ಹೇಳಿ ಆ ಮೀನುಗಾರ ಮತ್ತು ಅವನ ಗೆಳೆಯ ಅವರ ರಾಜನಿದ್ದಲ್ಲಿಗೆ ಹೋಗ್ತಾರೆ. ಪ್ರಭುಗಳೇ, ನಾವು ಮೀನು ಹಿಡಿಯುವವರು, ದಿನಾಲೂ ಮೀನು ಹಿಡಿಯುವ ನಾವು ಇಂದು ಕೂಡ ನದಿಗೆ ಹೋಗಿ ಮೀನು ಹಿಡಿಯುತ್ತಿರುವ ಸಂದರ್ಭದಲ್ಲಿ ಮೀನಿನೊಂದಿಗೆ ನನಗೆ ಈ ಹಣ್ಣು ದೊರಕಿದೆ. ಇದು ಯಾವ ಹಣ್ಣು, ಇದರ ಉಪಯೋಗವೇನು ಎಂಬುದರ ಬಗ್ಗೆ ನಮಗೆ ತಿಳಿದಿಲ್ಲ. ರಾಜರಾದಂತಹ ನಿಮ್ಮಲ್ಲಿ ಅದನ್ನು ಕೊಡುವುದರಿಂದ ನೀವು ಅದನ್ನು ನಿರ್ಧರಿಸುತ್ತೀರಿ, ನಿರ್ಧರಿಸುವಂತಹ ಜನರು ನಿಮ್ಮಲ್ಲಿ ಇರುತ್ತಾರೆ ಎಂಬ ಕಾರಣದಿಂದ ನಾವು ಇದನ್ನು ತಂದಿದ್ದೇವೆ, ಸ್ವೀಕರಿಸೋಣವಾಗಬೇಕು ಎಂಬುದಾಗಿ ಹೇಳ್ತಾರೆ. ರಾಜ ಸಂತೋಷಭರಿತನಾಗ್ತಾನೆ. ಅವರಿಗೆ ಬಹುಮಾನವನ್ನು ಕೊಡಿ ಎಂಬುದಾಗಿ ಹೇಳಿದ. ಉತ್ತಮ ಕಾರ್ಯ ಮಾಡಿದ್ದೀರಿ ನೀವು, ನೀವೇ ತಿಂದು ನೋಡಲಿಲ್ವಲ್ಲ ಅಥವಾ ಅದನ್ನು ಬೀಸಾಕಲಿಲ್ವಲ್ಲ, ಎಸೆಯಲಿಲ್ವಲ್ಲ ಎಂಬುದಾಗಿ ಕೇಳಿದ. ಓಹೋ, ಹಾಗಿದ್ರೆ ಈ ಹಣ್ಣು ಎಲ್ಲಿದೆ ಎಂಬುದಾಗಿ ನೋಡೋಣ, ಮೀನುಗಾರರೊಂದಿಗೆ ನಾವು ಹೋಗೋಣ ಎಂಬುದಾಗಿ ಹೇಳಿ ತನ್ನ ಕೆಲವೇ ಸೈನಿಕರೊಂದಿಗೆ, ಆಪ್ತರೊಂದಿಗೆ ರಾಜ ಆ ಮಾವಿನ ಮರ ಇದ್ದಲ್ಲಿಗೆ ಹೋಗ್ತಾನೆ. ಮಾವಿನ ಮರದಲ್ಲಿ ಇದ್ದಾಗ ಎಲ್ಲ ಮಂಗಗಳು ಮಾವಿನ ಮರದಲ್ಲೇ ಇದ್ವು. ರಾಜನೂ ಕೂಡ ಅದೇ ಮರದಲ್ಲಿ ಇದ್ದ. ರಾಜ ಹೇಳಿದ, ಅದೋ ಅಲ್ಲಿ ಯಾರೋ ಬರ್ತಾ ಇದ್ದಾರೆ ಮನುಷ್ಯರು, ಅವರು ಏನು ಮಾಡುತ್ತಾರೋ ಹೇಳಲು ಸಾಧ್ಯವಾಗದು, ನೋಡೋಣ ಎಂಬುದಾಗಿ ಕುಳಿತಿದ್ದಾಗ ಇತ್ತ ರಾಜ ಹೋದವನು ಹೇಳ್ತಾನೆ, ಈ ಹಣ್ಣು ನಮ್ಮದು ಮತ್ತು ಈ ಮಂಗಗಳನ್ನು ಕೂಡ ನಾವು ತಿಂದರೆ ಎಷ್ಟು ಸ್ವಾದಿಷ್ಟವಾಗಬಹುದು ಎಂಬುದಾಗಿ ರಾಜ ಹೇಳಿಯೇ ಬಿಟ್ಟ. ಇದನ್ನು ರಾಜ ಮಂಗ ಅಂದರೆ ಮಂಗಗಳ ರಾಜ ಕೇಳಿತು. ಕೂಡಲೇ ತನ್ನ ಎಲ್ಲ ಮಂಗಗಳಿಗೆ ಹೇಳಿತು, ನೋಡಿ, ನಮ್ಮನ್ನು ನಾವು ಈಗ ರಕ್ಷಿಸೋಣ, ರಕ್ಷಿಸಿಕೊಳ್ಳಬೇಕು. ರಾಜ ಬಂದಿದ್ದಾನೆ, ಅವನಲ್ಲಿ ನಮ್ಮಿಂದ ಯುದ್ಧ ಮಾಡಲು ಸಾಧ್ಯವಿಲ್ಲ ಅಥವಾ ಹೋರಾಡಲು ಸಾಧ್ಯವಿಲ್ಲ, ಅವನ ಸೈನಿಕರೂ ಇದ್ದಾರೆ. ಹಾಗಾಗಿ ನಾನು ಈ ಒಂದು ನದಿಗೆ ಈ ಮರದಿಂದ ಆ ಮರದವರೆಗೆ ಒಂದು ಹಗ್ಗವನ್ನು ಕಟ್ತೇನೆ, ಕಟ್ಟಿ ಆ ಕಡೆಯಲ್ಲಿ ನಾನು ಹಿಡಿದುಕೊಳ್ತೇನೆ ನೀವು ಬರಲುವರೆಗೆ. ನೀವೆಲ್ಲರೂ ಬಂದ ನಂತರದಲ್ಲಿ ನಾನು ಆ ಹಗ್ಗವನ್ನು ಬಿಟ್ಟು ಬಿಡ್ತೇನೆ. ಇದರಿಂದ ಮನುಷ್ಯರು ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ, ನಾವಷ್ಟೇ ಅತ್ತ ಕಡೆ ಹೋಗಿ ಅಲ್ಲಿಯೇ ಬದುಕಬಹುದು, ನಮ್ಮನ್ನು ರಕ್ಷಿಸಿಕೊಳ್ಳಬಹುದು. ಎಲ್ಲ ಮಂಗಗಳು ಒಪ್ಪಿದವು. ರಾಜ ಮರವನ್ನೇರಿದ.
ದೊಡ್ಡದಾದಂತಹ ಹಗ್ಗವನ್ನು ಹಿಡಿದು ಮಾವಿನ ಮರಕ್ಕೆ ಕಟ್ಟಿ ಅತ್ತ ಕಡೆಯ ಮರಕ್ಕೆ ಜಿಗಿದ. ಅಲ್ಲಿ ಹೋಗಿ ಆ ಒಂದು ಬಳ್ಳಿಯನ್ನು, ಹಗ್ಗವನ್ನು ಹಿಡಿದುಕೊಂಡು ನಿಂತುಕೊಂಡ. ಎಲ್ಲ ಮಂಗಗಳು ಆ ಹಗ್ಗದ ಮೂಲಕ ನದಿಯನ್ನು ದಾಟಿ ಆ ಕಡೆ ಹೋದವು. ಆದರೆ ಒಂದು ಮಂಗ ಮಾತ್ರ ತಾನೇಕೆ ಹೋಗಬೇಕು, ಈ ರಾಜನು ಈ ರೀತಿ ಮಾಡ್ತಾ ಇದ್ದೇನೆ, ಅವನ ಮಾತನ್ನು ತಾ ಯಾಕೆ ಕೇಳಬೇಕು ಅನ್ನುತ್ತಾ ವಿಳಂಬ ಮಾಡತೊಡಗಿತು. ರಾಜ ಕೂಗಿ ಹೇಳಿದ, ಬೇಗ ಬೇಗನೆ ಬಾರೋ, ಬಹಳಷ್ಟು ಸಮಯವಾಯಿತು, ಎಲ್ಲ ಮಂಗಗಳು ಬಂದಾಗಿದೆ, ನಾನು ಬೀಳ್ತಾ ಇದ್ದೇನೆ ಈಗ. ಆಗ ಇವನು, ಈ ಮಂಗ ಬಂದೆ ಬಂದೆ ಅನ್ನುತ್ತಾ ಮತ್ತು ಚೇಷ್ಟೆ ಮಾಡುತ್ತಾ ಅಲ್ಲೇ ಉಳಿಯಿತು. ನಿಧಾನವಾಗಿ ಹೋಯಿತು. ಇತ್ತ ಕಡೆಯಲ್ಲಿ ರಾಜನ ಕೈ ತಪ್ಪುವಷ್ಟಾದರೂ ಸಹಿತ ಈ ಮಂಗ ಅಲ್ಲಿಗೆ ತಲುಪಲಿಲ್ಲ. ರಾಜ ಕೆಳಗೆ ಬಿದ್ದು ಬಿಟ್ಟ. ಮಂಗರಾಜ ಕೆಳಗೆ ಬಿದ್ದ. ಆಗ ಸೈನಿಕರೆಲ್ಲ ಅಲ್ಲಿ ಹೋದರು. ರಾಜನು ಅಲ್ಲಿ ಹೋದ. ಮಾನವ ರಾಜ ಮಂಗನ ರಾಜ್ಯವನ್ನು ಮಂಗರ ಮಂಗಗಳ ರಾಜನನ್ನು ನೋಡಿ ಹೇಳಿದ, ರಾಜ, ನಾನು ಕೂಡ ಮಾನವರ ರಾಜ, ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೇವೆ, ಚಿಕಿತ್ಸೆಯನ್ನು ಕೊಡಿಸ್ತೇವೆ, ನಿನ್ನ ತಲೆ ಒಡೆದಿದೆ, ಕಾಲು ಮುರಿದಿದೆ, ನಿನ್ನನ್ನು ಬದುಕಿಸುತ್ತೇವೆ ಎಂದಾಗ ಆ ಮಂಗಗಳ ರಾಜ ಹೇಳಿತು, ಇಲ್ಲ ಮಾನವ ರಾಜ, ನನ್ನ ಜೀವನ ಈಗ ಸಾರ್ಥಕವಾಗಿದೆ, ನನ್ನೆಲ್ಲ ಮಂಗಗಳನ್ನು ನಾನು ಸದ್ಯ ರಕ್ಷಿಸಿದ್ದೇನೆ, ನಾನು ಹೋದರೆ ನನಗೆ ಚಿಂತೆ ಇಲ್ಲ, ಉಳಿದವರ ಬಗ್ಗೆ ಉಳಿದವರನ್ನು ರಕ್ಷಿಸುವುದಕ್ಕಾಗಿ ನಾನು ನನ್ನ ಜೀವವನ್ನು ಕೊಟ್ಟಂತಾಯಿತು, ಆದ್ದರಿಂದ ನನ್ನ ಬದುಕಿಸುವ ವಿಚಾರ ಬೇಡ, ಬಿಟ್ಟು ಬಿಡು ನನ್ನನ್ನು ಅನ್ನುತ್ತಲೇ ಅನ್ನುತ್ತಲೇ ಆ ಮಂಗರಾಜ ಸತ್ತು ಹೋಗಿ ಬಿಡುತ್ತದೆ. ಆಗ ರಾಜನಿಗೆ ದಿಗ್ಭ್ರಮೆಯಾಗುತ್ತದೆ. ಅಯ್ಯೋ, ಎಂಥ ಮಂಗ ಇದು, ರಾಜನಾಗಿ ತಾನು ಬದುಕಬಹುದಾಗಿತ್ತು, ಆದರೆ ಉಳಿದೆಲ್ಲವರನ್ನ ಬದುಕಿಸಿ ತಾನು ಸತ್ತಾಗ, ನೋವಿನಲ್ಲಿದ್ದಾಗ ಎಂಥ ಸುಖವನ್ನು ಅನುಭವಿಸಿದ ರೀತಿ ಮಾತಾಡಿತು, ಧನ್ಯತಾಭಾವವನ್ನು ಹೇಳಿತು. ನಮ್ಮ ಮಾನವರಲ್ಲಿಯೂ ಸಹಿತ ಈ ಗುಣ ಕಡಿಮೆಯಾಗ್ತಾ ಇದೆ. ಇನ್ನೊಬ್ಬರಿಗೆ ಸಹಾಯ ಮಾಡಿ ಆ ತೃಪ್ತಿಯನ್ನು ಪಡೆಯುವಂಥದ್ದು ಈ ಮಂಗನಿಂದ ನಾವು ಕೂಡ ಕಲಿಯುವಂತಾಯಿತು ಅಂತ ಹೇಳಿ ಆ ಮಂಗನ ಸಂಸ್ಕಾರದಲ್ಲಿ ಅವರೆಲ್ಲರೂ ಸೇರಿ ನಂತರದಲ್ಲಿ ತಮ್ಮ ಪುರಕ್ಕೆ, ರಾಜ್ಯಕ್ಕೆ ಹಿಂದಿರುಗುತ್ತಾರೆ. ಇದು ಒಂದು ಕತೆ. ನಾವೆಲ್ಲ ಇಂತಹ ಕತೆಗಳನ್ನು ಕೇಳಿದರೆ ಅಂತಹ ನೀತಿಗಳು ನಮಗೆ ತಿಳಿಯುತ್ತವೆ. ನೀತಿಯಿಂದ ಮದುಕು ಮನುಷ್ಯ ಬದುಕದೇ ಇದ್ದರೆ ಆ ಜೀವನಕ್ಕೆ ಅರ್ಥವಿಲ್ಲ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.